ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ vanamulike ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎಲ್ಲರಲ್ಲೂ ಇದೆ ನಾನು ಕೆಲಸ ಮಾಡಬೇಕು ಅನ್ನೋ ಒಂದು ಆತುರ. ನಾನು ಏನೋ ಸಾಧಿಸಬೇಕು, ನಾನೇನೋ ಒಂದಷ್ಟು ಹಣ ಗಳಿಕೆ ಮಾಡಬೇಕಂದ್ರೆ ನಾನು ಕೆಲಸ ಮಾಡಬೇಕು. ಆದರೆ ನಾನು ಮಾಡೋ ಕೆಲಸಕ್ಕೆ ನನ್ನ ದೇಹ ಸ್ಪಂದಿಸ್ತಾ ಇಲ್ಲ. ಒತ್ತಡದ ಬದುಕು ಸೃಷ್ಟಿಯಾಗಿದೆ. ನನ್ನ ಪ್ರತಿ ಕೆಲಸದಲ್ಲೂ ಒತ್ತಡ, ಟೆನ್ಷನ್ ಅನ್ನೋದು ಹೆಚ್ಚಾಗ್ತಾಯಿದೆ. ನಾನು ಏನು ಮಾಡಬೇಕು ಅಂತ ಹೊರಟಿದ್ದೀನಿ ಅದನ್ನು ನನ್ನಿಂದ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ಎಷ್ಟೋ ಜನರ ಪ್ರಶ್ನೆ ಆಗಿದೆ. ಯಾರೆಲ್ಲ ಎಷ್ಟೆಲ್ಲ ನಾವು ಕೆಲಸ ಮಾಡ್ತಾ ಇದ್ದಾರೆ, ಏನೆಲ್ಲ ಸಾಧನೆ ಮಾಡ್ತಿದ್ದಾರೆ, ಅವ್ರ ಥರ ನಾನು ಸಾಧನೆ ಮಾಡ್ತೀನಿ ಅಂತ ಹೊರಟ್ರೆ ನನ್ನ ದೇಹದಲ್ಲಿ ಸಾಕಷ್ಟು ಸಮಸ್ಯೆ ಉಂಟಾಗತ್ತೆ. ನೆನಪಿನ ಶಕ್ತಿ ಕಡಿಮೆ ಆಗತ್ತೆ ಅಥವಾ ದೇಹಕ್ಕೆ ಸ್ಪಂದಿಸೋದು ಕಡಿಮೆ ಆಗತ್ತೆ. ಒಟ್ಟಾರೆ ಟೆನ್ಷನ್ ಅನ್ನೋದು ನನ್ನನ್ನು ಕೆಲಸ ಮಾಡಲಿಕ್ಕೆ ಬಿಡ್ತಿಲ್ಲ. ಇದನ್ನು ಹೇಗೆ ಹತೋಟಿಗೆ ತಗೊಳ್ಳೋದು? ಎಲ್ಲರೂ ಯೋಚನೆ ಮಾಡ್ತೀರಾ, ಟೆನ್ಷನ್ ಇಲ್ಲದೆ ನಾನು ಕೆಲಸ ಮಾಡಬೇಕು, ಹೆಂಗೆ ಮಾಡಬೇಕು? ಅದಕ್ಕೆ ನೀವು ಮಾಡಬೇಕಾಗಿರೋದೇನು ಅಂದರೆ, ನಿಮ್ಮ ದೇಹ ನೀವು ಅಂದ್ಕೊಂಡಿದ್ದನ್ನೆಲ್ಲ ನಿಭಾಯಿಸಬೇಕು. ಯಾವುದೇ ಟೆನ್ಷನ್ನು ಒತ್ತಡ ಇರಬಾರ್ದು. ನನ್ನ ಇಷ್ಟೆಲ್ಲ ಸಕ್ಸಸ್ ಆಗಬೇಕಂದ್ರೆ, ನನ್ನ ದೇಹ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಬೇಕಂದ್ರೆ ನೀವೇನು ಮಾಡಬೇಕು? ನಿಮ್ಮ ದೇಹದ ಆರೈಕೆಯನ್ನು ಮಾಡಬೇಕು. ನಿಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ನಿಮ್ಮ ದೇಹ ನಿಮಗೆ ಸಹಕಾರ ನೀಡ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡೋದಕ್ಕಿಂತ ಮುಂಚೆ ನಾನು ನನ್ನ ದೇಹಕ್ಕೆ ಏನು ಸಹಕಾರ ಕೊಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ಯೋಚಿಸ್ಬೇಕಾಗತ್ತೆ. ಇವತ್ತು ನಿಮಗೆ ಒತ್ತಡ ಆಗ್ತಿದೆ ಅಥವಾ ಟೆನ್ಷನ್ ಆಗ್ತಿದೆ ಅಂತ ಹೇಳಿದ್ರೆ, ಈ ಟೆನ್ಷನ್ ಆಗಲಿಕ್ಕೆ ನೀವೇ ಎಲ್ಲೋ ನಿಮ್ಮ ದೇಹಕ್ಕೆ ಸಹಕಾರ ಕೊಡದೆ ಅದನ್ನು ಹಿಂಸೆ ಮಾಡಿದ್ದೇ ಕಾರಣ ಅಂತ ನಿಮಗೆ ಅನ್ನಿಸ್ಬೇಕಾಗತ್ತೆ. ಈ ಟೆನ್ಷನ್ ಇವತ್ತು ಬರಲಿಕ್ಕೆ ನೀವು ದೇಹಕ್ಕೆ ಎಷ್ಟು ವರ್ಷಗಳಿಂದ ಅದಕ್ಕೆ ಅನ್ಯಾಯ ಮಾಡಿದ್ದೀರಾ, ಅದಕ್ಕೆ ಎಷ್ಟು ಹಿಂಸೆ ಕೊಟ್ಟಿದ್ದೀರಾ ಅನ್ನೋದನ್ನು ನೀವೇ ಆಲೋಚನೆ ಮಾಡಬೇಕಾಗತ್ತೆ. ಎಷ್ಟೋ ಬಾರಿ ನಮ್ಮ ದೇಹಕ್ಕೆ ನಾವು ತೊಂದರೆ ಕೊಡ್ತಾ ಇದ್ರೂ ಕೂಡ ದೇಹ ಸುಮ್ಮನೆ ಇರುತ್ತೆ, ಅದ್ರ ಕೈಲಾದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾನೆ ಇರುತ್ತೆ. ಯಾವಾಗ ಆ ದೇಹಕ್ಕೆ ಸಂಪೂರ್ಣ ಶಕ್ತಿ ಕಳ್ಕೊಳ್ಳುತ್ತೋ ಆಗ ನಿಮಗೊಂದು ಹಿಂಸೆಯನ್ನು ಕೊಡುತ್ತೆ. ಒಂದೇ ಹಿಂಸೆ ನಿಮಗೆ ತಕ್ಷಣ ನೆನಪು ಮಾಡುತ್ತೆ, ನನ್ನ ದೇಹ ನನಗೆ ಹಿಂಸೆ ಕೊಡ್ತಿದೆ. ಆದರೆ ಅದೇ ದೇಹಕ್ಕೆ ನೀವು ಇಷ್ಟು ವರ್ಷಗಳು ಹಿಂಸೆ ಕೊಟ್ಟಿದ್ದೀರಲ್ಲ, ಅದು ಯಾರ ಹತ್ರ ಹೇಳ್ಕೊಳ್ಬೇಕು ಆ ಹಿಂಸೆಗಳನ್ನು? ಸೊ ಹಾಗಾಗಿ ನಿಮ್ಮ ಕೆಲಸಗಳು ನಿಮಗೆ ಟೆನ್ಷನ್ ಅಲ್ಲ, ಕೆಲಸ ಮಾಡೋ ದೇಹಕ್ಕೆ ಕೊಡದೇ ಇರೋವಂಥದ್ದು ಏನು ಕೊಡಬೇಕು ಅನ್ನೋದನ್ನು ನೀವು ಕೊಡದಲೇ ಕೆಲಸ ಮಾಡಿಸಿದ್ರಲ್ಲ, ಅದು ಟೆನ್ಷನ್ ಆಗ್ತಾಯಿದೆ ಅಷ್ಟೇ. ಯಾವುದೇ ವೃತ್ತಿ ಜೀವನ ನಿಮ್ಮ ಜೀವನವನ್ನು ಚೆನ್ನಾಗಿ ಇಡಲಿಕ್ಕೆ ಅಂತ ನೀವು ಆಯ್ಕೆ ಮಾಡ್ಕೊಂಡಿರ್ತೀರ ವಿನಃ ನಿಮ್ಮ ಜೀವನವನ್ನು ಹಾಳು ಮಾಡಲಿಕ್ಕೋಸ್ಕರ ಅಲ್ಲ. ಆದರೆ ಆ ವೃತ್ತಿ ಜೀವನಕ್ಕೆ ತಕ್ಕಂಥ ಜೀವನ ಶೈಲಿ, ಆಹಾರ ಪದ್ಧತಿ ನೀವು ಅನುಸರಿಸಿಲ್ಲ ಅಂದರೆ ಮಾತ್ರ ನಿಮಗೆ ಅದು ಒತ್ತಡದ ಬದುಕಾಗತ್ತೆ, ಒತ್ತಡದ ವೃತ್ತಿ ಆಗ್ತದೆ. ಹಾಗಾಗಿ ಯಾವುದೇ ವೃತ್ತಿ ಜೀವನದಲ್ಲಿರಬಹುದು, ಆ ವೃತ್ತಿ ಜೀವನದಲ್ಲಿ ಸಕ್ಸಸ್ ಆಗಿರೋರು ಇದ್ದಾರೆ, ಫೇಲ್ಯೂರ್ ಆಗಿರೋರು ಇದ್ದಾರೆ. ಅಂದರೆ ನೀವು ನಿಮ್ಮ ವೃತ್ತಿಯಲ್ಲಿ ಹೇಗಿದ್ದೀರಾ ಅನ್ನೋದು ಅತಿ ಮುಖ್ಯವಾದ ಅಂಶವಾಗತ್ತೆ. ಹಾಗಾಗಿ ಯಾವುದೇ ವೃತ್ತಿ ಜೀವನದವರಾದರೂ ದೇಹಕ್ಕೆ ಏನು ಬೇಕು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ಆ ವೃತ್ತಿಯಲ್ಲಿ ನಾವು ಮಾಡಬೇಕಾಗಿರುವಂಥ ಕಾರ್ಯಗಳನ್ನು ಸಂಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ದೇಹಕ್ಕೆ ಏನು ಬೇಕು ಅದನ್ನು ನಾವು ಯೋಚನೆ ಮಾಡಬೇಕಲ್ಲ. ದೇಹಕ್ಕೆ ಬೇಕಾಗಿರೋದು ಮೂರೇ ಅಂಶ: ಆಹಾರ, ನೀರು, ನಿದ್ರೆ. ಈ ಆಹಾರ, ನೀರು, ನಿದ್ರೆ ಮೂರನ್ನು ನಾವು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ದೇಹಕ್ಕೆ ಪೂರೈಕೆ ಮಾಡಿಲ್ಲ ಅಂದರೆ ನೀವೇನೆಲ್ಲ ಜವಾಬ್ದಾರಿಗಳನ್ನು ಹೊತ್ತಿದ್ದೀರೋ ಅದು ಯಾವುದರಲ್ಲೂ ನಿಮ್ಮ ದೇಹ ನಿಮಗೆ ಸಹಕಾರವನ್ನು ನೀಡೋದಿಲ್ಲ. ದೇಹಕ್ಕೆ ಬೇಕಾಗಿರೋದು ಮೂರೇ ಅಂಶ, ನಿಮಗೆ ಬೇಕಾಗಿರೋದು ಸಾಕಷ್ಟು ಅಂಶಗಳು. ನಿಮಗೆ ಬೇಕಾಗಿರೋ ಸಾಕಷ್ಟು ಅಂಶಗಳಿಗೆ ಬೇಕಾಗಿರೋದು ನಿಮ್ಮ ದೇಹ. ದೇಹಕ್ಕೆ ಏನು ಬೇಕು ಅನ್ನೋದನ್ನು ನೀವು ಕೊಟ್ಟರೆ ನಿಮಗೇನು ಬೇಕು ಅನ್ನೋದನ್ನು ದೇಹ ಖಂಡಿತವಾಗ್ಲೂ ಕೊಡುತ್ತೆ. ಅದಕ್ಕೆ ನಿಮ್ಮ ಮೇಲೆ ಯಾವುದೇ ರೀತಿಯ ದ್ವೇಷ ಇಲ್ಲ. ಅದನ್ನು ಆರೈಕೆ ಮಾಡಿ ಅದಕ್ಕೆ ಕೊಡ್ತಿರ್ತಕ್ಕಂಥ ಹಿಂಸೆಯನ್ನು ನಿಲ್ಲಿಸಿ ನೋಡಿ, ಆವಾಗ ನಿಮ್ಮ ದೇಹ ನಿಮಗೆ ಎಷ್ಟು ಸಹಕಾರವನ್ನು ಮಾಡುತ್ತೆ ಅಂತ. ಇನ್ನು ಒತ್ತಡ ಅಂತ ಹೇಳಿದ್ರೆ ದೇಹಕ್ಕೆ ಯಾವಾಗ ಶಕ್ತಿ ಕಡಿಮೆ ಆಗುತ್ತೋ ಆವಾಗ ನಿಮಗೆ ಒತ್ತಡ ಶುರುವಾಗುತ್ತೆ. ಉದಾಹರಣೆಗೆ ತಾಕತ್ ಕಮ್ ಗುಸ್ಸಾ ಜಾದ ಅಂತ ಹೇಳ್ತೀವಿ. ಅಂದರೆ ಕೈಲಾಗ್ದವನು ಮೈ ಪರ್ಚ್ಕೊಂಡ ಅಂತ. ಯಾವಾಗ ನಮ್ಮ ಕೈಲಾಗಲ್ಲ ಆವಾಗ ನಮಗೆ ಕೋಪ ಬರುತ್ತೆ, ಟೆನ್ಷನ್ ಆಗುತ್ತೆ, ಆತಂಕ ಆಗುತ್ತೆ, ನಮ್ಮ ತಲೆ ಮೆದುಳು ಕೂಡ ಕೆಲಸ ಮಾಡ್ದಂಗಾಗತ್ತೆ, ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡಿಬಿಡ್ತೀವಿ. ಯಾಕೆ ಹಿಂಗಾಗತ್ತೆ ಅಂದರೆ ಶಕ್ತಿ ಕಳ್ಕೊಂಡಿದ್ದೀವಿ ಅಷ್ಟೇ. ಸೊ ಈ ಶಕ್ತಿ ಎಲ್ಲಿ ಕಳ್ಕೊಂಡ್ವಿ? ಸಮಯಕ್ಕೆ ಸರಿಯಾಗಿ ಆಹಾರ ಕೊಡ್ತಾ ಇಲ್ಲ ದೇಹಕ್ಕೆ. ನಮಗೆ ನಮ್ಮ ಕೆಲಸನೇ ಮುಖ್ಯವಾಗಿದೆ, ಅದಕ್ಕೆ ಆಹಾರನ ಮರೆತು ಕೆಲಸ ಮಾಡ್ತಿದ್ದೀವಿ, ನಿದ್ರೆಯನ್ನು ಮರೆತು ಕೆಲಸ ಮಾಡ್ತಿದ್ದೀವಿ, ಕುಡಿಬೇಕಾಗಿರೋ ನೀರನ್ನು ಮರೆತು ಕೆಲಸ ಮಾಡ್ತಿದ್ದೀವಿ. ಈ ಕೆಲಸ ಹೇಗಿದೆ ಅಂದರೆ ದೇಹ ದಂಡನೆ ಇಲ್ಲದೆ ಕೂತ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಕೇವಲ ಮಾನಸಿಕವಾಗಿ ನಮ್ಮ ಶಕ್ತಿಯನ್ನು ಉಪಯೋಗಿಸ್ತಾ ಇದ್ದೀವಿ ವಿನಃ ದೈಹಿಕವಾಗಿ ಯಾವುದೇ ದಂಡನೆ ಇಲ್ಲದೆ, ಸಮಯದ ಯಾವುದೇ ಅರಿವಿಲ್ಲದೆ ಹಗಲಲ್ಲಿ ಮಾಡಬೇಕಾಗಿರುವಂಥದ್ದನ್ನು ನಿದ್ರೆಗೆಟ್ಟು ಮಾಡೋದು, ನಿದ್ರೆಯಲ್ಲಿ ಮಲಗಬೇಕಾಗಿರುವಾಗ ಕೆಲಸ ಮಾಡೋದು, ಆಹಾರ ಸೇವಿಸುವಂಥ ಸಂದರ್ಭದಲ್ಲಿ ಮತ್ತೇನೋ ಮಾಡೋದು, ಒಂದು ರೀತಿಯ ಡಿಸಿಪ್ಲಿನ್ ಇಲ್ಲದೆ, ಶಿಸ್ತುಬದ್ಧವಾಗಿಲ್ಲದೆ ಬರೀ ನನ್ನ ಕಾರ್ಯ, ನನ್ನ ಜವಾಬ್ದಾರಿ, ನನ್ನ ಕೆಲಸ ಅನ್ನೋದ್ರ ಮೇಲೆ ಮಾತ್ರ ನಾವು ಇದ್ದಾಗ ಈ ರೀತಿ ಒತ್ತಡ ಶುರುವಾಗುತ್ತೆ. ಹಾಗಾಗಿ ನಿಮ್ಮ ಪ್ರತಿ ವೃತ್ತಿ ಜೀವನಕ್ಕೆ ತಕ್ಕಂಥ ಆಹಾರ, ಉದಾಹರಣೆಗೆ ನೀವು ದೇಹ ದಂಡಿಸುವಂಥ ಕೆಲಸ ಇದ್ದರೆ ಜೀರ್ಣ ಆಗುವಂಥದ್ದು ಅಥವಾ ನಿಮಗೆ ಸ್ವಲ್ಪವಾದರೂ ಗಟ್ಟಿ ಇದ್ದು ಆಹಾರ ಸೇವನೆ ಮಾಡಿದ್ರೆ ನಿಮಗೆ ಜೀರ್ಣ ಮಾಡಲಿಕ್ಕೆ ಸಹಾಯವಾಗತ್ತೆ. ಮತ್ತು ನೀವು ದೇಹ ದಂಡಿಸೋದ್ರಿಂದ ದಣಿವಾಗ್ತದೆ, ನೀರನ್ನು ಕೂಡ ಹೆಚ್ಚಾಗಿ ಕುಡಿತೀರ. ಸೊ ಇದರಿಂದ ಕೂಡ ಜೀರ್ಣ ಆಗತ್ತೆ. ಅದೇ ನೀವು ಕೂತು ಕೆಲಸ ಮಾಡ್ತಿದ್ದೀರಾ ಅನ್ನೋರು ಕೂಡ ಗಟ್ಟಿ ಆಹಾರಗಳನ್ನೇ ಸೇವಿಸಿದ್ರೆ ನಿಮಗೆ ಜೀರ್ಣ ಆಗೋದಿಲ್ಲ, ಬಾಯಾರಿಕೆ ಕಡಿಮೆ ಇರುತ್ತೆ, ನೀರು ಕಡಿಮೆ ಕುಡಿತಿರ್ತೀರ. ಇದು ನಿಮ್ಮ ಅಜೀರ್ಣದ ಸಮಸ್ಯೆ ದೇಹದ ಶಕ್ತಿಯನ್ನು ಕಡಿಮೆ ಮಾಡ್ತಾ ದೇಹದ ಭಾರವನ್ನು ಹೆಚ್ಚಳ ಮಾಡ್ತಾ ಹೋಗುತ್ತೆ. ಆಲಸ್ಯ ದೇಹಕ್ಕೆ ಹೋಗ್ತೀರಾ, ನೀವೇನು ಮಾಡಬೇಕಂತ ಇದ್ದೀರಾ ಅದಕ್ಕೆ ದೇಹ ಸಪೋರ್ಟ್ ಮಾಡೋದಿಲ್ಲ. ಎಷ್ಟೋ ಕೆಲಸ ಕಾರ್ಯಗಳು ಬಿದ್ದಿದೆ ಮುಂದೆನೆ, ಆದರೆ ನಾನು ಮಾಡಬೇಕಂದ್ರೆ ನನಗೆ ಯಾಕೋ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ, ಕೂತಲ್ಲಿ ಕೂರ್ಬೇಕನ್ಸುತ್ತೆ, ಸುಮ್ಮನೆ ನಿದ್ರೆ ಮಾಡಬೇಕನ್ಸುತ್ತೆ, ತುಂಬ ಗೊರಕೆ ಬರುತ್ತೆ, ಎಲ್ಲಿ ಕೂರ್ತೀನಿ ಅಲ್ಲಿ ನಿದ್ದೆ ಆಗುತ್ತೆ, ಹಾಗಾಗಿ ನನ್ನ ಕೆಲಸ ಕಾರ್ಯಗಳಲ್ಲಿ ನಾನು ಹಿಂದುಳಿತಾ ಇದ್ದೀನಿ, ಆಲಸ್ಯ ದೇಹ ಹೆಚ್ಚಾಗ್ತಿದೆ ಅಂದರೆ ಅದಕ್ಕೆ ನಿಮ್ಮ ಆಹಾರಗಳು ಅಜೀರ್ಣ ಆಗ್ತಕ್ಕಂಥದ್ದು. ಇನ್ನು ಆಹಾರ ಸೇವನೆ ಮಾಡೋದು ತಡವಾಗಿ ಮಾಡ್ತಿದ್ದೀರಾ, ಅವಾಗಲೂ ಕೂಡ ಒಂದು ರೀತಿ ಸುಸ್ತು ಆಯಾಸ ಆಗುತ್ತೆ. ಯಾಕೆ ಅಂದರೆ ನಿಮ್ಮ ಆಹಾರವನ್ನು ದೇಹ ಕೇಳಿದಾಗ ಕೊಡದೆ ಅದಕ್ಕೆ ಸುಸ್ತಾದ ಮೇಲೆ ನೀವು ಆಹಾರವನ್ನು ಕೊಟ್ಟರೆ ದೇಹ ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಇದರಿಂದ ನೀವು ಮಾನಸಿಕವಾಗೂ ಶಕ್ತಿ ಕಳ್ಕೊಳ್ತೀರಾ, ದೈಹಿಕವಾಗಿ ಶಕ್ತಿ ಕಳ್ಕೊಳ್ತೀರಾ. ಅದಕ್ಕೆ ಒಂದು ಕೆಲಸ ಮಾಡಿದ್ರೆ ಸಾಕು ಸುಸ್ತಾಗತ್ತೆ, ಮತ್ತೋಗಿ ರೆಸ್ಟ್ ಮಾಡ್ತೀರಾ, ಮತ್ತೆ ಬಂದು ಕೆಲಸ ಮಾಡೋಕೆ ಹೋಗ್ತೀರಾ, ಸುಸ್ತಾಗತ್ತೆ, ಮತ್ತೆ ರೆಸ್ಟ್ ಮಾಡ್ತೀರಾ. ಆದರೆ ಈ ಸುಸ್ತಿಗೆ ಬೇಕಾಗಿರೋದು ಆಹಾರ ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ಡಾಕ್ಟರ್ ಹತ್ರ ಹೋಗಿ ಔಷಧಿ ಕೇಳ್ತೀರಾ, ನಂಗೆ ಸುಸ್ತಾಗ್ತಿದೆ ಔಷಧಿ ಕೊಡಿ. ಔಷಧಿ ನಿಮ್ಮ ಮನೆಯಲ್ಲೇ ಇದೆ, ಅದನ್ನು ಕೊಡೋದು ಬಿಟ್ಬಿಟ್ಟು ಔಷಧಿ ಅಂತೇಳಿ ಮಾತ್ರೆಗಳನ್ನು ಹುಡುಕ್ತೀರಾ. ಆ ಮಾತ್ರೆಯಿಂದ ಮತ್ತಷ್ಟು ದೇಹಕ್ಕೆ ಸುಸ್ತಾಗ್ತದೆ. ನೋಡಿ, ನಾವು ದೇಹಕ್ಕೆ ಬೇಕಾಗಿರೋದನ್ನು ಕೊಡದೆ ನಮಗೇನು ಬೇಕು ಅನ್ನೋದ್ರಿಂದ ಹೋಗ್ತಿರೋದೇ ಈ ಒತ್ತಡ, ಸುಸ್ತು, ಆಯಾಸ ಮತ್ತು ನಮ್ಮ ಕೆಲಸಗಳ ಮೇಲೆ ನಾವೇ ಹೇಳ್ತಕ್ಕಂಥ ಒಂದು ರೀತಿ ಮಾತುಗಳಾಗತ್ತೆ. ಹಾಗಾಗಿ ದೇಹಕ್ಕೆ ಬೇಕಾಗಿರೋ ಆಹಾರವನ್ನು ಸರಿಯಾದ ಸಮಯಕ್ಕೆ ಕೊಡಿ, ಜೀರ್ಣಿಸಲಿಕ್ಕೆ ಸಾಕಷ್ಟು ನೀರು ಕೊಡಿ, ಸ್ವಲ್ಪ ಮಟ್ಟಿಗಾದರೂ ಪ್ರಾಣಾಯಾಮ, ಯೋಗಾಭ್ಯಾಸಗಳಿಗೆ ಸಮಯ ಕೊಡಿ. ರಾತ್ರಿ 8 ಗಂಟೆ ನಿದ್ರೆಯನ್ನು ನೀವು ಕಂಪಲ್ಸರಿ ಮಾಡೋ ಅಭ್ಯಾಸ ಮಾಡಿ. ಇನ್ನು ಉಳಿದಂಥ ಸಮಯವನ್ನು ಮಾತ್ರ ನಿಮ್ಮ ದುಡಿಮೆಗೆ ಅಂತ ಇಟ್ಕೊಳ್ಳಿ. ಆಗ ನೋಡಿ ನಿಮ್ಮ ದೇಹಕ್ಕೂ ಒಳ್ಳೆಯದಾಗತ್ತೆ, ನಿಮಗೂ ಒಳ್ಳೆಯದಾಗತ್ತೆ, ನಿಮಗೂ ಸಹಾಯ ದೇಹದಿಂದ ಸಿಗತ್ತೆ. ಸೊ ಇಷ್ಟೆಲ್ಲವನ್ನು ಮಾಡ್ತಾ ನಿಮ್ಮ ದೇಹವನ್ನು ನೀವೇ ಆರೈಕೆ ಮಾಡ್ಕೊಳ್ಬಹುದು. ಇನ್ನು ಈ ರೀತಿ ಸಮಸ್ಯೆಗೊಳಗಾಗಿದ್ದೀವಿ, ನಮಗೆ ಚಿಕಿತ್ಸೆ ಕೂಡ ಅವಶ್ಯಕತೆ ಇದೆ, ತುಂಬ ಸುಸ್ತು ಆಯಾಸ ಹೆಚ್ಚಾಗ್ತದೆ, ರಕ್ತಹೀನತೆಯಿಂದ ಬಳಲ್ತಾ ಇದ್ದೀವಿ, ಮಾನಸಿಕ ಸಮಸ್ಯೆ ಆಗ್ತಾ ಇದೆ, ಉದ್ವೇಗಕ್ಕೊಳಗಾಗ್ತಾ ಇದ್ದೀನಿ, ಇಂಥ ಸಮಸ್ಯೆಗೆ ನನಗೆ ಚಿಕಿತ್ಸೆನೂ ಸಹಾಯಕ್ಕೆ ಬೇಕು ಅಂತ ಹೇಳಿದ್ರೆ ಖಂಡಿತ ತಾವು ನಮ್ಮ ದೇಶೀಯ ವೈದ್ಯ ಪದ್ಧತಿಯನ್ನು ಬಳಸ್ಕೊಳ್ಬೋದು. ದೀರ್ಘಾವಧಿ ಚಿಕಿತ್ಸೆಗಳಿಲ್ಲದೆ ಕೆಲವೇ ತಿಂಗಳುಗಳಲ್ಲಿ ಈ ಸಮಸ್ಯೆಯಿಂದ ನೀವು ಹೊರಗೆ ಬರ್ಬೋದು. ಆ ರೀತಿ ಸಮಸ್ಯೆಗಳು ಯಾವುದೇ ಇದ್ದರೂ ಕೂಡ ನಮ್ಮ ಯೋಗವನ ಬೆಟ್ಟದ ಶಾಖೆಗಳು ನಿಮಗೆ ಹತ್ತಿರದಲ್ಲಿ ಎಲ್ಲಿದೆ ಅನ್ನೋದನ್ನು ಗುರುತಿಸಿ ನೀವು ಬಂದು ಭೇಟಿ ಮಾಡಿ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ಅಥವಾ ಕೆಲವು ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರೆ ನೀವು ಮನೆಯಲ್ಲೇ ಸರಿಪಡಿಸ್ಕೊಳ್ಬಹುದು. ಇನ್ನು ಹೆಚ್ಚಿನ ಮಾಹಿತಿ ತಮಗೆ ಬೇಕಂತ ಹೇಳಿದ್ರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ತಿಳಿದು ನಿಮ್ಮ ಮುಂದಿನ ನಿರ್ಧಾರಗಳನ್ನು ನೀವು ಪಡೆದುಕೊಳ್ಬೋದು. ನಮಸ್ಕಾರ.